ಶ್ರೀಮದ್ವಿದ್ಯಾವಾರಿಧಿತೀರ್ಥ ಗುರುಭ್ಯೋ ನಮಃ. ಶ್ರೀಕೃಷ್ಣದೇವರು ಭಗವದ್ಗೀತೆಯಲ್ಲಿ ಬುದ್ಧಿಗಳಲ್ಲಿ ಸಾತ್ವಿಕ ರಾಜಸ ತಾಮಸ ಬುದ್ಧಿಗಳು ಯಾವುದು ಅಂತ ವಿವರಣೆಯನ್ನು ಮಾಡ್ತಾ ಹೇಳ್ತಾರೆ. ಅಧರ್ಮಂ ಧರ್ಮಮಿತಿಯ ಮನ್ಯತೆ ತಮಸಾವೃತ ಸರ್ವಾರ್ಥಾನ್ ವಿಪರೀತಾಂಶ್ಚ ಬುದ್ಧಿಸ್ಸಾ ಪಾರ್ಥ ತಾಮಸಿ ಅಂತ ಹೇಳಿ, ಅಧರ್ಮವನ್ನು ಧರ್ಮ ಅಂತ ತಿಳಿಯುವವರು ಮತ್ತು ಎಲ್ಲವನ್ನು ಯಾವುದೇ ವಿಷಯವಾದರೂ ಅದನ್ನು ವಿರುದ್ಧವಾಗಿ ವಿಪರೀತವಾಗಿ ಅರ್ಥ ಮಾಡಿಕೊಳ್ಳುವವರಿದ್ದಾರಲ್ಲ, ಅವರು ತಾಮಸೀ ಬುದ್ಧಿ ಉಳ್ಳವರು, ಅವರ ಬುದ್ಧಿ ತಾಮಸೀ ಬುದ್ಧಿ ಅಂತ ಸ್ವಾಮಿ ಶ್ರೀಕೃಷ್ಣದೇವರು ಗೀತೆಯಲ್ಲಿ ನಿರ್ಣಯ ಮಾಡಿಕೊಡ್ತಾರೆ. ಮದಭಾವಿಯವರ ಬುದ್ಧಿ ತಾಮಸೀ ಬುದ್ಧಿ ಅನ್ನುವುದಕ್ಕೆ ಜ್ವಲಂತ ನಿದರ್ಶನವನ್ನು ಅವರೇ ನೀಡಿದ್ದಾರೆ. ಅವರ ತಾಮಸೀ ಬುದ್ಧಿಯನ್ನು ಪ್ರದರ್ಶನಕ್ಕಿಟ್ಟಿದ್ದಾರೆ. ಅವರ ಮಾತನ್ನು ಕೇಳಿ.
ಅಲ್ಲಿ ಮೂರನೇ ಶ್ಲೋಕದಲ್ಲಿ ಬರ್ತದೆ, ತ್ವದ್ದತ್ತ ಪುಣ್ಯವಿತ್ತಮ್ಮೆ ಸದ್ಯ ಪಾಪೈರಪಾಹರನ್ ಕ್ರುದ್ಧ ದೈತ್ಯಾನ ದೈತ್ಯಾರೇ ತದ್ವಿಕ್ರಾಂತೇರಲಂ ತವ. ಇಲ್ಲಿ ವಾದಿರಾಜ ಗುರು ಸಾರ್ವಭೌಮರು ಹೇಳ್ತಾರೆ, ನೀನು ಕೊಟ್ಟಂತಹ ಪುಣ್ಯವೆಂಬ ವಿತ್ತ ಏನಿದೆ ಇದನ್ನ ರಾಕ್ಷಸರು ಪಾಪಗಳಿಂದ ಅಪಹಾರ ಮಾಡ್ತಾ ಇದ್ದಾರೆ. ವಾದಿರಾಜ ಗುರು ಸಾರ್ವಭೌಮರ ಪುಣ್ಯವನ್ನ ಯಾರಾದರೂ ಅಪಹಾರ ಮಾಡೋದು ಸಾಧ್ಯವೇ? ಯಾರಲ್ಲಿ ಕಲಿಪ್ರವೇಶವೇ ಇಲ್ಲವೋ ಅವರಲ್ಲಿ ರುಜುಗಳಲ್ಲಿ ಅವರ ಪಾಪಗಳನ್ನು ಮಾಡಿಸಿ ಪುಣ್ಯವನ್ನ ಅಪಹಾರ ಮಾಡ್ತಾರೆ ಅಂತ ಹೇಳೋದು ಸಾಧ್ಯವೇ? ಸರ್ವಥಾ ಸಾಧ್ಯ ಇಲ್ಲ. ಹಾಗಿದ್ರೆ ಇದೆಲ್ಲ ತಮ್ಮ ಭಕ್ತರ ಸಲುವಾಗಿ ಹೇಳಿದಂತಹ ಮಾತು ಅಂತ ನಾವು ತಿಳಿಬೇಕು.
ಕ್ವಾಹಂ ನೃಹಯತೆಂಘ್ರಿಯರ್ಕ ಶರಣಃ ಕರುಣಾಂಬುಧೆ ಕ್ವೇದಂ ನಿಸ್ಸಾರ ಸಂಸಾರ ನೀಹಾರಾವರಣಂ ಮಮ ಅಂತ ನಮ್ಮ ಭಾವಿ ಸಮೀರರು ಸರಸಭಾರತಿ ವಿಲಾಸದಲ್ಲಿ ತಿಳಿಸಿ ಹೇಳಿದ್ದಾರೆ. ಅದೇ ಮಾತನ್ನ ಸಹಿತ ಧೀಶುದ್ಧಿ ಸ್ತೋತ್ರದಲ್ಲಿ ಹೇಳಿದ್ದಾರೆ. ಮದಭಾವಿಯವರ ಆಕ್ಷೇಪವೇನು? ಇದು ರಾಜರು ತಮಗಾಗಿ ಹೇಳಿಕೊಂಡದ್ದಲ್ಲ, ಭಕ್ತರಿಗಾಗಿ ಹೇಳಿದ್ದು. ಕಾರಣ ಧೀಶುದ್ಧಿ ಸ್ತೋತ್ರದಲ್ಲಿದೆ. ಧೀಶುದ್ಧಿ ಸ್ತೋತ್ರವನ್ನು ತಮಗಾಗಿ ರಚನೆ ಮಾಡಿಕೊಂಡಿದ್ದಾರೆ ಅಂತ ಅಲ್ಲ, ಧೀಶುದ್ಧಿ ಸ್ತೋತ್ರ ಭಕ್ತರಿಗಾಗಿ ರಚನೆಯಾದದ್ದು, ಅದು ಅವರಿಗಾಗಿ ಅಲ್ಲ ಅನ್ನೋದಕ್ಕೆ ಇದು ಪ್ರಮಾಣ ಅಂತ, ಯುಕ್ತಿ ಅಂತ ಮದಭಾವಿಯವರು ಹೇಳ್ತಾ ಇದ್ದಾರೆ. ತ್ವದ್ದತ್ತ ಪುಣ್ಯವಿತ್ತಮ್ಮೇ ಸದ್ಯಃ ಪಾಪೈರಪಾಹರನ್ ಕ್ರುದ್ಧ ದೈತ್ಯ ನದೈತ್ಯಾರೇ ತದ್ವಿಕ್ರಾಂತೇರಲಂತವ ಅಂತ ರಾಜರು ಹೇಳಿರತಕ್ಕಂತಹ ಮಾತು. ಮದಭಾವಿಯವರು ಹೇಳ್ತಾ ಇರುವ ಅರ್ಥ ಏನು?
ನೀನು ಕೊಟ್ಟಂತಹ ಪುಣ್ಯವೆಂಬ ವಿತ್ತ ಏನಿದೆ ಇದನ್ನ ರಾಕ್ಷಸರು ಪಾಪಗಳಿಂದ ಅಪಹಾರ ಮಾಡ್ತಾ ಇದ್ದಾರೆ.
ಅಲ್ಲಿ ವಾಕ್ಯ ನೋಡಿ, ದೈತ್ಯಾರೇ, ಓ ದೈತ್ಯರಿಗೆ ಶತ್ರುವಾದ ನಾರಾಯಣನೇ, ತ್ವದ್ದತ್ತ ವಿತ್ತ ಪುಣ್ಯಂ, ನೀನು ಅನುಗ್ರಹ ಮಾಡಿದ ಪುಣ್ಯವೆಂಬ ಸಂಪತ್ತನ್ನ, ಕ್ರುದ್ಧಾಹ ದೈತ್ಯಾಹ, ಕ್ರೋಧಕ್ಕೊಳಗಾದಂತಹ ದೈತ್ಯರು, ಕ್ರೋಧವಶಾದಿ ದೈತ್ಯರೇನಿದ್ದಾರೆ, ಸದ್ಯಃ ಪಾಪೈಹಿ ನ ಅಪಾಹರನ್, ಅಪಹಾರ ಮಾಡಿಲ್ಲ, ನನ್ನ ಪುಣ್ಯವನ್ನ ಅಪಹಾರ ಮಾಡಿಲ್ಲ. ನ ಇದೆ ಅಲ್ಲಿ. ತ್ವದ್ವಿಕ್ರಾಂತೇ, ನಿನ್ನ ಮಹಿಮಾ ಸ್ವಾಮಿ, ಇಡೀ ಜೀವ ಪ್ರಪಂಚದಲ್ಲಿ ರುದ್ರಾದಿ ದೇವತೆಗಳ ಪುಣ್ಯವನ್ನೂ ಕಲ್ಯಾದಿ ದೈತ್ಯರು ಅಪಹಾರ ಮಾಡ್ತಾರೆ, ರುಜುದೇವತೆಗಳ ಪುಣ್ಯವನ್ನು ಅಪಹಾರ ಮಾಡಲಿಕ್ಕೆ ಸಾಧ್ಯವಿಲ್ಲ. ಆ ಮಾತನ್ನು ಹೇಳ್ತಾ ಇದ್ದಾರೆ. ನ ಇದೆ ಅಲ್ಲಿ, ನ ಅಪಾಹರನ್, ಎದುರಿಗೆ ಇರತಕ್ಕಂತಹ ನ ಅನ್ನುವಂತಹ ಅಕ್ಷರ ಇವರಿಗೆ ಕಾಣ್ತಾ ಇಲ್ಲ. ದೈತ್ಯರು ಅಪಹಾರ ಮಾಡಿಲ್ಲ ಅಂತ ರಾಜರೇ ಹೇಳಿದರೆ ದೈತ್ಯರು ಅಪಹಾರ ಮಾಡಿದ್ದಾರೆ ಅಂತ ಅರ್ಥ ಮಾಡಿಕೊಳ್ತಾ ಇದ್ದಾರೆ ಈ ಮದಭಾವಿಯವರು. ಸರ್ವಾರ್ಥಾನ್ನ ವಿಪರೀತಾಂಶ, ಎಲ್ಲ ವಿಷಯಗಳನ್ನು ವಿಪರೀತವಾಗಿ ಅರ್ಥ ಮಾಡಿಕೊಳ್ತಾ ಇದ್ದಾರೆ. ವಿಡಂಬನ ತತ್ವದ ಕುರಿತು ಅವರಿಗೆ ಎಷ್ಟು ವಿಪರೀತ ಜ್ಞಾನವಿದೆ. ಆಯಾಸಮಸ್ಮನ್ ಮೃದುಮಾನಸಸ್ಯ ಅನ್ನುವ ಕಡೆಯಲ್ಲಿ ಕವಿಕುಲಾಗ್ರಣೀಹಿ ಅವರ ಕಣ್ಣಿಗೆ ಕಾಣ್ತಾ ಇಲ್ಲ. ತಪೋವಿದ್ಯಾ ವಿರಕ್ತ್ಯಾದಿ ಆ ಮಾತವರ ಕಣ್ಣಿಗೆ ಕಾಣ್ತಾ ಇಲ್ಲ. ಶ್ರಮಹರಗತಯ ಅವರ ಕಣ್ಣಿಗೆ ಕಾಣ್ತಾ ಇಲ್ಲ. ಅಯತ್ನೇನೈವ ಯತ್ಕೃತಂ ಅದು ಕಣ್ಣಿಗೆ ಕಾಣ್ತಾ ಇಲ್ಲ. ಇಲ್ಲಿ ನ, ಅದೇ ಶ್ಲೋಕದಲ್ಲಿರುವ ನ ಅನ್ನುವುದು ಕಾಣ್ತಾ ಇಲ್ಲ. ಇವತ್ತು ಸಮಾಜಕ್ಕೆ ನಾನು ಪ್ರಶ್ನೆ ಕೇಳ್ತೇನೆ, ಇದು ದ್ವೇಷವಲ್ಲದೆ ಮತ್ತೇನು? ಅಪಹಾರ ಮಾಡಿಲ್ಲ ಅಂತ ರಾಜರು ಅತ್ಯಂತ ಸ್ಪಷ್ಟವಾಗಿ ತಿಳಿಸ್ತಾ ಇರುವಾಗ ದೈತ್ಯರು ಅಪಹಾರ ಮಾಡಿದ್ದಾರೆ ಅಂತ ಸಮಾಜದ ಮುಂದೆ ಕೂತು ಬಡಬಡಿಸ್ತಾರಲ್ಲ ಇವರು, ಇದು ದ್ವೇಷವಲ್ಲದೆ ಮತ್ತೇನು? ಋಷಿರಾಜ ಅನ್ನುವಂತಹ ಶಬ್ದವನ್ನ ಅವರ ಗುರುಗಳು ಕೈಬಿಟ್ಟಿದ್ದಾರೆ. ನಮ್ಮ ವಾಣಿಯನ್ನ ಯಾರು ಆಶ್ರಯಿಸ್ತಾರೋ ಅವರಿಗೆ ವಾಗ್ದಾರಿದ್ರ್ಯವಿಲ್ಲ ಅನ್ನುವಂತಹ ರಾಜರ ಮಾತನ್ನು ಅವರ ಗುರುಗಳು ಕೈಬಿಟ್ಟಿದ್ದಾರೆ. ತತ್ವಮಸ್ಯಾದಿ ವಾಕ್ಯಗಳನ್ನು ಹಿಡಿದುಕೊಂಡು ಮಾಯಾವಾದಿಗಳು ದೇವರಲ್ಲಿ ದೋಷವಿದೆ ಅಂತ ಸ್ಥಾಪನೆ ಮಾಡಲಿಕ್ಕೆ ಹೊರಟ ಹಾಗೆ ಅವರ ಗುರುಗಳು ರಾಜರು ಮನುಷ್ಯರು ಅವರಿಗೆ ವಾಸ್ತವ ವಿದ್ಯಾದಾರಿದ್ರ್ಯವಿದೆ ಅಂತ ಹೇಳ್ತಾ ಇದ್ದಾರೆ. ಆ ಗುರುಗಳಿಂದ ಆ ದುರಾಗ್ರಹ ಪೂರ್ವಾಗ್ರಹ ರಾಜರ ದ್ವೇಷಗಳ ಉಪದೇಶ ಪಡೆದಿರುವಂತಹ ಮದಭಾವಿಯವರು ತ್ವದ್ದತ್ತ ಪುಣ್ಯವಿತ್ತಮ್ಮೇ ಸದ್ಯಃ ಪಾಪೈರಪಾಹರನ್ ಕ್ರುದ್ಧಾ ದೈತ್ಯ ನ ದೈತ್ಯಾರೇ ದೈತ್ಯಾಹ ನಾಪಹರನ್ ಅಂತ ನ ಅನ್ನುವ ಶಬ್ದವನ್ನು ಇಟ್ಟು ವಾಕ್ಯ ರಚನೆ ಮಾಡಿದ್ದಾರೆ ರಾಜರು. ಆ ನ ಅನ್ನುವುದನ್ನು ಕಣ್ಣಿಗೆ ಕಾಣುವ ನ ಅನ್ನುವುದನ್ನು ಬಿಟ್ಟು ದೈತ್ಯರು ಅಪಹಾರ ಮಾಡಿಲ್ಲ ಅಂತ ರಾಜರು ಹೇಳ್ತಾ ಇದ್ದರೆ ದೈತ್ಯರು ಅಪಹಾರ ಮಾಡಿದ್ದಾರೆ ರಾಜರ ಪುಣ್ಯವನ್ನ ಅಂತ ಮಾತನಾಡ್ತಾರಲ್ಲ, ದ್ವೇಷವಲ್ಲದೆ ಇನ್ನೇನು?
ಶ್ರೀಮದ್ ಟೀಕಾಕೃತ್ಪಾದರು ಪ್ರಮಾಣ ಪದ್ಧತಿಯಲ್ಲಿ ತಿಳಿಸಿ ಹೇಳ್ತಾರೆ, ಆಸುರರ ಬುದ್ಧಿ ಅಯಥಾರ್ಥ ಜ್ಞಾನದಿಂದಲೇ ತುಂಬಿರ್ತದೆ. ಅಯಥಾರ್ಥ ಜ್ಞಾನ. ಮತ್ತೊಂದು ಪರಮಾಬದ್ಧವಾದಂತಹ ಆಕ್ಷೇಪವನ್ನು ಮಧುಭಾವಿಯವರು ಮಾಡಿದ್ದಾರೆ, ಕೇಳಿ.
ಇಲ್ಲಿ ಹೇಳುವ ನಿಸ್ಸಾರ ಸಂಸಾರ ನಿಹಾರಾವರಣ ಅಂತನ್ನುವುದಕ್ಕೆ ದಗ್ಧಪಟಾಯಮಾನವಾದ ಆವರಣ ಅಂತನ್ನುವ ಅರ್ಥ ಇತ್ತು ಅಂತಾದರೆ, ತಮ್ಮ ಭಕ್ತರಿಗೆ ಹೇಳಿದಂತಹ ಈ ಶ್ಲೋಕ ಪ್ರಾರ್ಥನೆ ಮಾಡುವಂತಹ ಶ್ಲೋಕದಲ್ಲಿಯೂ ಕೂಡ ನಮ್ಮ ನಮ್ಮೆಲ್ಲರಿಗೂ ಕೂಡ ದಗ್ಧಪಟಾಯಮಾನವಾದ ಸಂಸಾರ ಅಂತ ಹೇಳೋದು ಸಾಧ್ಯವೇ?
ಸ್ತೋತ್ರಗಳನ್ನು ಪಠಣ ಮಾಡಬೇಕಾದರೆ ಆ ಸ್ತೋತ್ರದಲ್ಲಿ ಬಂದಿರುವ ಮಾತೆಲ್ಲ ನಮಗೆ ಅಂತ ಯಾವತ್ತಾದರೂ ನಾವು ಅರ್ಥ ಮಾಡಿಕೊಳ್ತೇವ? ಪ್ರಹ್ಲಾದರಾಜರು ಸ್ತೋತ್ರ ಮಾಡ್ತಾರೆ, ಕ್ವಾಹಂ ರಜ ಪ್ರಭವ ಈಶ ತಮೋಧಿಕೇಸ್ಮಿನ್ ಜಾತಃ ಸುರೇತರ ಕುಲೇ ಕ್ವ ತವಾನುಕಂಪ. ಸ್ವಾಮಿ, ನಾನು ಈ ತಮೋಧಿಕವಾದ ಅಸುರ ಕುಲದಲ್ಲಿ ನಾನು ಹುಟ್ಟಿ ಬಂದಿದ್ದೇನೆ. ನ ಬ್ರಹ್ಮಣೋ ನ ಭವಸ್ಯ ನ ವೈರಮಾಯಾ ಯನ್ಮೇರ್ಪಿತ ಶಿರಸಿ ಪದ್ಮಕರಃ ಪ್ರಸಾದಃ. ಈ ದಿವಸ ಬ್ರಹ್ಮಾದಿಗಳು ಸ್ತೋತ್ರ ಮಾಡಿದರೂ ಶಾಂತನಾಗದ ನೀನು ನನ್ನನ್ನು ಹತ್ತಿರಕ್ಕೆ ಕರೆದು ನನ್ನ ಸ್ತೋತ್ರವನ್ನು ಕೇಳ್ತಾ ನನ್ನ ತಲೆಯ ಮೇಲೆ ನಿನ್ನ ಪದ್ಮ ಹಸ್ತವನ್ನಿಟ್ಟು ಅನುಗ್ರಹ ಮಾಡ್ತಾ ಇದ್ದಿ ಅಂತ ಹೇಳ್ತಾರೆ. ನಮಗಾಗಿ ಅರ್ಥ ಮಾಡಿಕೊಳ್ತೇವ ಈ ಸ್ತೋತ್ರ ಪಠಣವನ್ನು ಮಾಡಬೇಕಾದ್ರೆ ನಾವು? ಗೋಪಿಗೀತಾದಲ್ಲಿ ಶೃಂಗಾರದ ಮಾತುಗಳು ಬರ್ತವೆ. ಕೃಣುಕುಚೇಶುನಃ ಕೃಂಧಿ ಹೃಚ್ಛಯಂ, ಗೋಪಿಗೀತಾ ನಮಗಾಗಿ ಅರ್ಥ ಮಾಡಿಕೊಳ್ತೇವಾ? ವಾಯುಸ್ತುತಿ ಪಠಣ ಮಾಡ್ತೇವೆ ಪ್ರತಿನಿತ್ಯ. ಶ್ರಾವಯಾಂಸ್ವಂಶ್ಚ ಕಿಂಚಿತೆ, ಸ್ವಾಮಿ ನಿಮ್ಮ ಪರಮಾದ್ಭುತವಾದ ಭಾಷ್ಯವನ್ನು ನಮ್ಮ ಯೋಗ್ಯತಾನುಸಾರವಾಗಿ ನಮಗೆ ಅರ್ಥವನ್ನು ಮಾಡಿಸಿ ಅಂತ ಹೇಳಿದಾಗ ಮಾಡಿದ್ಯಾರು? ತ್ರಿವಿಕ್ರಮ ಪಂಡಿತಾಚಾರ್ಯರು. ನಮಗಾಗಿ ನಾವೆಲ್ಲ ಅರ್ಥ ಮಾಡಿಕೊಂಡೆವು. ಅದೇ ತ್ರಿವಿಕ್ರಮ ಪಂಡಿತಾಚಾರ್ಯರು ಸುಬ್ರಹ್ಮಣ್ಯಾಖ್ಯ ಸೂರೇ ಸುತ ಇತಿ ಸುಭೃಶಂಕೇಶವಾನಂದ ತೀರ್ಥ ಅಂತ ತಾವು ಸುಬ್ರಹ್ಮಣ್ಯ ಪಂಡಿತ ಸೂರಿಗಳ ಮಕ್ಕಳು ಅಂತ ಹೇಳಿಕೊಂಡಾಗ ಅದನ್ನು ನಾವು ಅಂತ ಅರ್ಥ ಮಾಡಿಕೋತೇವ. ಸರ್ವಾರ್ಥಾನ್ ವಿಪರೀತಾಂಶ್ಚ ಬುದ್ಧಿಸ್ಸಾ ಪಾರ್ಥ ತಾಮಸಿ. ಯಾವ ಭಾಗ ದೊಡ್ಡವರಿಗೆ ಅನ್ವಯವಾಗುತ್ತೋ ಅದು ದೊಡ್ಡವರಿಗೆ, ಯಾವ ಭಾಗ ನಮಗನ್ವಯವಾಗುತ್ತೋ ನಮಗೆ. ಸರಳವಾಗಿದೆ ವಿಷಯ. ಆಯಾಸಮಸ್ಮನ್ ಮೃದು ಮಾನಸಸ್ಯ ಅಂತ ಹೇಳಿದಾಗ ನಮ್ಮ ರಾಜರಲ್ಲಿ ಆಯಾಸಗಳಿಲ್ಲ, ನಮಗಾಗಿ ಹೇಳಿಕೊಡ್ತಾ ಇದ್ದಾರೆ. ಗತೇತ ರಾಶಂ ಅಂತ ರಾಜರು ಪ್ರಯೋಗ ಮಾಡ್ತಾರೆ, ಇನ್ನೊಂದರ ಆಸೆ ಇಲ್ಲದವನು ಅಂತ. ನಾವಲ್ಲ, ನಮಗೆ ನಾವು ಇನ್ನೊಂದರ ಆಸೆಯನ್ನು ಇಟ್ಟುಕೊಂಡವರು, ಮೋಕ್ಷದ ಆಸೆಯನ್ನೇ ಇಟ್ಟುಕೊಂಡವರು. ನಾವು ಏನಿಲ್ಲದೇ ಇದ್ದರೂ ಮೋಕ್ಷದ ಆಸೆಯನ್ನು ಇಟ್ಟುಕೊಂಡವರು. ಗತೇತ ರಾಶಂ ಅಂದ್ರೆ ನಾವಲ್ಲ, ರಾಜರು ಅಂತ ಅರ್ಥ ಮಾಡಿಕೊಳ್ತೇವೆ. ಅದೇ ತೀರ್ಥ ಪ್ರಬಂಧದಲ್ಲಿ ಬರುವಂತಹ ಮಾತು.
ಯಾವ ಸಂದರ್ಭದಲ್ಲಿ ಯಾವುದನ್ನು ಹೇಗೆ ಅನ್ವಯ ಮಾಡಿಕೊಳ್ಳಬೇಕು ಅನ್ನುವ ಜ್ಞಾನವಿಲ್ಲ. ದೊಡ್ಡದ್ದನ್ನೆಲ್ಲ ತಮಗನ್ವಯ ಮಾಡಿಕೊಳ್ಳಿಕ್ಕೆ ಹೋಗ್ತಾರೆ. ಮದಭಾವಿಯವರ ತಾಮಸಿ ಬುದ್ಧಿಯನ್ನು ಗಮನಿಸಿ. ಕ್ವಾಹಂ ನೃಹಯ ತೆಂಘ್ರಿಯರ್ಕ ಶರಣ ಕರುಣಾಂಬುಧೇ ಕ್ವೇದಂ ನಿಸ್ಸಾರ ಸಂಸಾರ ನೀಹಾರಾವರಣಂ ಮಮ ಅಂತ ರಾಜರು ತಮ್ಮ ವೈಭವವನ್ನು ತಿಳಿಸಿ ಹೇಳಿದರೆ ಅದು ನಮಗೂ ಇದೆ ಅಂತ ಮಾತನಾಡುತ್ತಾರೆ ಭಕ್ತರಿಗಾಗಿ ಅಂತ. ಆಯಾಸಮಸ್ಮನ್ ಮೃದು ಮಾನಸಸ್ಯ ಅಂದರೆ ಏ ರಾಜರಲ್ಲೇ ಇದೆ ಅಂತಾರೆ. ನೋಡಿ, ಮದಭಾವಿಯವರ ತಾಮಸಿ ಬುದ್ಧಿ ಹೇಗಿದೆ ನೋಡಿ. ನಾವು ಹೇಗೆ ತಿಳಿತಾ ಇದ್ದೇವೆ? ಯಾವಾಗ ರಾಜರು ದೋಷಗಳನ್ನು ಹೇಳಿಕೊಂಡು ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆಯೋ ಆಗ ಇದು ರಾಜರು ನಮಗಾಗಿ ಹೇಳಿಕೊಟ್ಟದ್ದು, ನಮ್ಮ ದೋಷಗಳ ಪರಿಹಾರಕ್ಕಾಗಿ. ಯಾವಾಗ ರಾಜರು ತಮ್ಮ ವೈಭವವನ್ನು ತಿಳಿಸಿ ಹೇಳ್ತಾರೆಯೋ, ಗತೇತರಾಶ್ರಮ ಇತ್ಯಾದಿಯಾಗಿ ಅದ್ಭುತವಾದ ಮಾತುಗಳನ್ನು ಹೇಳ್ತಾರೆಯೋ, ನೀನು ನನಗೆ ಕೊಟ್ಟಂತಹ ಏನೊಂದು ಪುಣ್ಯವಿದೆಯಲ್ಲ ಸ್ವಾಮಿ, ಆ ಪುಣ್ಯದ ಸಂಪತ್ತನ್ನು ದೈತ್ಯರು ಪಾಪಗಳಿಂದ ಅಪಹಾರ ಮಾಡಲಿಕ್ಕಾಗಲಿಲ್ಲ. ಅರ್ಥಾತ್ ನಾವು ಪಾಪ ಮಾಡಿಲ್ಲ, ನಮ್ಮಿಂದ ದೈತ್ಯರು ಪಾಪ ಮಾಡಿಸಲಿಕ್ಕೆ ಸಾಧ್ಯವಿಲ್ಲ, ದೈತ್ಯರು ನನ್ನನ್ನು ಪ್ರೇರಣೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಪಾಪ ಮಾಡಬೇಕಾದ್ರೆ ಅಸುರಾವೇಶವಾಗಬೇಕು, ಅಸುರಾವೇಶ ಸಾಧ್ಯವಿಲ್ಲ ಅನ್ನುವ ಪರಮಮಂಗಲ ತತ್ವವನ್ನು ಹೇಳ್ತಾ ಇದ್ದಾರೆ. ತದ್ವಿಕ್ರಾಂತೇರಲಂತವ, ನಿನ್ನ ಮಹಿಮಾ ಸ್ವಾಮಿ, ಇದು ನಿನ್ನ ಮಹಿಮಾ. ನಮ್ಮ ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯರ ವಚನವಿದೆಯಲ್ಲ, ತತ್ತದ್ಗುಣ ವಿಡಂಬಂಚ. ಸಣ್ಣದಾದ ಇಂಧನದೊಳಗೆ ಸಣ್ಣ ಅಗ್ನಿ, ಬೃಹತ್ತಾದ ಇಂಧನದೊಳಗೆ ಬೃಹತ್ತಾದ ಅಗ್ನಿ ಪ್ರಕಟವಾಗ್ತದೆ. ಹಾಗೆಯೇ ಸಾಮಾನ್ಯ ಜೀವರಲ್ಲಿ ಅಂತರ್ಯಾಮಿಯಾಗಿರುವ ಭಗವಂತ ಅವರಿಗೆ ದೈತ್ಯಾವೇಶವಾಗುವ ಹಾಗೆ ಮಾಡ್ತಾನೆ. ಆದರೆ ರುಜುದೇವತೆಗಳಲ್ಲಿ ಬಿಂಬಮೂರ್ತಿಯಾಗಿ ಕುಳಿತಂತಹ ಶ್ರೀಮನ್ನಾರಾಯಣ ಅವರನ್ನು ದೈತ್ಯರು ಮುಟ್ಟದ ಹಾಗೆ ಮಾಡ್ತಾನೆ. ಭಗವಂತನ ಮಹಿಮೆ ಇದು ಅಂತ ಭಗವಂತನಿಗೆ ಸಮರ್ಪಣೆ ಮಾಡಿಕೊಳ್ತಾ ಇದ್ದಾರೆ. ದೇವರ ಮಹಿಮೆ ಇದು. ರಾಜರು ಯಾವಾಗ ಮಹಾಗುಣಗಳನ್ನು ಹೇಳ್ತಾರೆ ಅದು ನಮಗೆ ಅಂತ ಬರ್ತಾರೆ ಇವರು, ಭಕ್ತರಿಗಾಗಿ ಹೇಳಿದ್ದಾರೆ ಅಂತ. ನಾವು ಭಕ್ತರು, ನಾವು ಆರಾಧನೆ ಮಾಡ್ತೀವಿ, ನಾವು ಊಟ ಮಾಡಬೇಕಾದ ಸ್ತೋತ್ರ ಹೇಳ್ತೀವಿ, ನಾವು ಭಕ್ತರು ಅಂದ್ಕೊಂಡು ಅದನ್ನು ತಗೊಳ್ಳಕ್ಕೆ ಬರ್ತಾರೆ. ಯಾವಾಗ ರಾಜರು ಆಯಾಸಮಸ್ಮನ್ ಮೃದುಮಾನಸಸ್ಯ ವಿದ್ಯಾದಾರಿದ್ರ್ಯ ಅಂತ ಇದೆ, ಏ ರಾಜರಲ್ಲಿ ವಾಸ್ತವ ವಿದ್ಯಾದಾರಿದ್ರ್ಯವಿದೆ. ರಾಜರು ಆಯಾಸ, ಅಜ್ಞಾನ, ಚಿಂತಾ, ಮನಸ್ತಾಪಗಳಿಂದ ಕೂಡಿದವರು, ಅವರ ಶಿಷ್ಯರೇ ಹೇಳಿದ್ದಾರೆ ಅಂತ ದೋಷಗಳನ್ನು ಹೇಳಲಿಕ್ಕೆ ಬರ್ತಾರೆ. ಇವರ ತಾಮಸಿ ಬುದ್ಧಿ ಯಾವ ಹಂತಕ್ಕಿದೆ ನೋಡಿ. ಮದಭಾವಿಯವರೇ, ನೀಹಾರದ ಕುರಿತ ಎರಡನೆಯ ಪ್ರಶ್ನೆ ಇದೆ ನಿಮಗೆ. ಮೊದಲನೆಯ ಪ್ರಶ್ನೆ, ನೀಹಾರ ಅನ್ನೋ ಶಬ್ದದಿಂದ ದಗ್ಧಪಟ ಅಂತ ಹೇಗೆ ಅರ್ಥ ಬರ್ತದೆ ಅಂತ ಹೇಳಿದ್ದೀರಿ. ಮಂದಮತಿಯ ಪ್ರಶ್ನೆ ಅಂತ ಅದನ್ನು ಖಂಡನೆ ಮಾಡಿಕೊಟ್ಟಿದ್ದೇವೆ, ಉತ್ತರ ಬಂದಿಲ್ಲ ನಿಮ್ಮಿಂದ ಇನ್ನು. ಈಗ ಎರಡನೆಯ ಪ್ರಶ್ನೆ, ದೈತ್ಯರು ನನ್ನ ಪುಣ್ಯ ಸಂಪತ್ತನ್ನು ಕದಿಯುವುದಿಲ್ಲ ಅಂತ ರಾಜರು ಹೇಳಿದರೆ ಕದಿಯುತ್ತಾರೆ ಅಂತ ವಿಪರೀತವಾಗಿ ಅರ್ಥ ಮಾಡಿಕೊಂಡಿದ್ದೀರಿ. ಉತ್ತರ ಕೊಡಿ.
ಬುದ್ಧಿ ಶುದ್ಧವಾಗಿದ್ದರೆ ಅಂತ ಹೇಳ್ತಾ, ರಾಜರ ಪುಣ್ಯ ಸಂಪತ್ತನ್ನು ದೈತ್ಯರ ಅಪಹಾರ ಮಾಡ್ತಾರೆ ಅನ್ನುವಂತಹ ಮದಭಾವಿಯವರ ಈ ಪರಮ ನೀಚವಾದ, ಪರಮ ಕುತ್ಸಿತವಾದಂತಹ ಮಾತನ್ನು ಸುಟ್ಟು ಭಸ್ಮ ಮಾಡಿದಂತಹ ರಾಜರ ಈ ವಾಕ್ಯಾಗ್ನಿಗೆ ಸರ್ವಸ್ವವನ್ನು ಸಮರ್ಪಣೆ ಮಾಡಿಕೊಳ್ತಾ, ಈ ವಾಕ್ಖಡ್ಗವನ್ನು ಸಕಲ ಗುರುಗಳಿಗೆ, ಸಕಲ ದೇವತೆಗಳಿಗೆ, ಭಾವಿರುದ್ರರಾದಂತಹ ಶ್ರೀ ಭೂತರಾಜಾರ್ಯರಿಗೆ, ಭಾವಿಮಧ್ವರಾದಂತಹ ಶ್ರೀಮದ್ವಾದಿರಾಜತೀರ್ಥ ಗುರು ಸಾರ್ವಭೌಮರಿಗೆ, ಸರ್ವ ದುರ್ಮತ ಖಂಡನಾಚಾರ್ಯರಾದಂತಹ ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯರಿಗೆ, ರುಜುಗಣ ಸಾರ್ವಭೌಮರಾದ ಸರಸ್ವತೀಪತಿ ಬ್ರಹ್ಮದೇವರಿಗೆ, ಅವರ ಹೃದಯ ಸಿಂಹಾಸನಾಧೀಶ್ವರನಾದಂತಹ ಅನಂತ ಗುಣ ಪರಿಪೂರ್ಣನಾದ ಸರ್ವದೋಷ ದೂರನಾದ ಅಖಿಲ ಅಜ್ಞಾನ ಮತಧ್ವಂತ ದಿವಾಕರನಾದಂತಹ ಶ್ರೀಮದುಗ್ರ ನರಸಿಂಹಾದ್ಯನಂತ ರೂಪಾತ್ಮಕನಾದಂತಹ ಶ್ರೀ ವಿಷ್ಣು ನಾಮಕನಾದ ಭಗವಂತನಿಗೆ ಸಮರ್ಪಣೆ ಮಾಡ್ತೇನೆ. ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.